ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಮಲ್ಲೇಶ್ವರಂ, ಬೆಂಗಳೂರು ಇವರು ಇಂದು ಪ್ರಕಟಿಸಿರುವಂತಹ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಎರಡನ್ನ ನೋಡೋಣ ಇವತ್ತು. ಈಗಾಗಲೇ ಪ್ರತಿ ವಿಷಯಕ್ಕೆ ಎರಡು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಬಿಟ್ಟಿರುತ್ತಾರೆ, ಈಗಾಗಲೇ ಇಲಾಖೆಯಿಂದ ಬಿಟ್ಟಿರುವಂತದ್ದು. ಹಾಗಾಗಿ ಇಂದು ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಎರಡು ವಿಷಯ ವಿಜ್ಞಾನ. ಈಗಾಗಲೇ ಗಣಿತಕ್ಕೆ ಸಂಬಂಧಪಟ್ಟಿರುವಂತಹ ಎರಡು ವಿಡಿಯೋಗಳನ್ನು ಮಾಡಿದ್ದೇನೆ. ಅದೇ ರೀತಿ ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂತೆ ಎರಡು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಮಾಡಿದ್ದಾರೆ. ಈಗಾಗಲೇ ಒಂದನೇ ಪ್ರಶ್ನೆ ಪತ್ರಿಕೆಯ ವಿಡಿಯೋವನ್ನು ಈಗಾಗಲೇ ಮಾಡಿದ್ದೇನೆ. ಇದು ಎರಡನೇ ಪ್ರಶ್ನೆ ಪತ್ರಿಕೆಯ ವಿಡಿಯೋವನ್ನ ಈಗ ನೋಡೋಣ. ಈಗಾಗಲೇ ಇದರ ಬಗ್ಗೆ ವಿವರಣೆಯನ್ನು ನೀಡಿದ್ದೇನೆ. ಹಾಗಾಗಿ ನೇರವಾಗಿ ನಾನು ಪ್ರಶ್ನೆ ಪತ್ರಿಕೆ ಕಡೆ ಹೋಗ್ತಾ ಇದ್ದೇನೆ. ಮೊದಲಿಗೆ ಭಾಗ ಒಂದಕ್ಕೆ ಸಂಬಂಧಪಟ್ಟಿರುವಂತಹ ಭೌತ ವಿಜ್ಞಾನ ಫಿಸಿಕ್ಸ್ಗೆ ಸಂಬಂಧಪಟ್ಟಿರುವಂತೆ ಇಲ್ಲಿ ಒಂದು ಅಂಕದ ಒಂದನೇ ಪ್ರಶ್ನೆ ಮೇನ್ ಕ್ವಶನ್ ಒಂದಿದೆ. ಅದರಲ್ಲಿ ಮೂರು ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಒಂದು ಅಂಕ ಅಂದ್ರೆ ಮೂರು ಅಂಕಗಳು. ಇಲ್ಲಿ ಒಂದನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ನಿಮ್ನ ಮಸೂರದ ಒಂದು ಗುಣ ಯಾವುದು ಅಂತ ಕೇಳ್ತಾರೆ. ಅಂಚುಗಳಲ್ಲಿ ತೆಳುವಾಗಿದ್ದು ಮಧ್ಯದಲ್ಲಿ ದಪ್ಪಾಗಿರುತ್ತದೆ, ಬೆಳಕಿನ ಕಿರಣಗಳನ್ನು ವಿಕೇಂದ್ರೀಕರಿಸುತ್ತದೆ, ಸತ್ಯ ಮತ್ತು ತಲೆ ಕೆಳಗಾದ ಪ್ರತಿಬಿಂಬ ಉಂಟಾಗುತ್ತದೆ, ಅದೇ ರೀತಿ ಬೆಳಕಿನ ಕಿರಣಗಳನ್ನ ವಿಕೇಂದ್ರೀ ಕೇಂದ್ರೀಕರಿಸುತ್ತದೆ ಅನ್ನುವಂತಹ ಉತ್ತರ. ಈಗ ನೆಕ್ಸ್ಟ್ ಮುಂದಿಂದು ಎರಡನೇ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ವಯಸ್ಸಾದವರಿಗೆ ಕೆಲವೊಮ್ಮೆ ಕಣ್ಣಿನ ಸ್ಫಟಿಕ ಮಸೂರವು ಹಾಲಿನಂತೆ ಬೆಳ್ಳಗೆ ಹಾಗೂ ಮೋಡ ಕವಿದಂತಾಗುತ್ತದೆ. ಈ ಸ್ಥಿತಿಯನ್ನ ಹೀಗೆ ಕರೆಯುತ್ತಾರೆ: ಹೈಪರ್ ಮೆಟ್ರೋಪಿಯಾ, ಮಯೋಪಿಯಾ ಮತ್ತು ಪ್ರಿಸ್ ಬಯೋಪಿಯಾ ಅಂತಕ್ಕಂಥದ್ದು ಅಥವಾ ಕ್ಯಾಟ್ರಾಕ್ಟ್ ಅಂತಕ್ಕಂಥ ಉತ್ತರಗಳಿಂದ ಕರೆಯುತ್ತಾರೆ. ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಕ್ರಮಾಕ್ಷರದೊಂದಿಗೆ ಉತ್ತರವನ್ನು ಬರೀತಕ್ಕಂಥದ್ದು. ಮೂರನೇ ಪ್ರಶ್ನೆ, ಫ್ಲೇಮಿಂಗನ ಎಡಗೈ ನಿಯಮದಲ್ಲಿ ಮಧ್ಯದ ಬೆರಳು ಯಾವುದನ್ನು ಸೂಚಿಸುತ್ತದೆ ಅಂತ. ವಿದ್ಯುತ್ ಪ್ರವಾಹ, ಪ್ರೇರಿತ ವಿದ್ಯುತ್ ಪ್ರವಾಹ, ವಾಹಕದ ಚಲನೆಯ ದಿಕ್ಕು, ಕಾಂತಕ್ಷೇತ್ರದ ದಿಕ್ಕು ಅನ್ನುವಂಥದ್ದು. ಈಗ ಮುಖ್ಯವಾಗಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಎರಡನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ. ಇಲ್ಲಿ ಎರಡು ಪ್ರಶ್ನೆಗಳಿದ್ದು ಒಂದೊಂದಕ್ಕೆ ಒಂದು ಅಂಕ ಅಂದ್ರೆ ಎರಡು ಅಂಕ. ನಾಲ್ಕನೇ ಪ್ರಶ್ನೆ ನಾಲ್ಕನೇ ಪ್ರಶ್ನೆ ಒಂದು ಗೋಳಿಯ ದರ್ಪಣದ ಸಂಗಮ ದೂರ ಇಪ್ಪತ್ತೈದು ಸೆಂಟಿಮೀಟರ್ ಆದರೆ ಅದರ ವಕ್ರತಾ ತ್ರಿಜ್ಯವನ್ನು ಕಂಡುಹಿಡಿರಿ. ಐದನೇ ಪ್ರಶ್ನೆ, ವಿದ್ಯುತ್ ಮಂಡಲದಲ್ಲಿ ಸರಣಿಯಲ್ಲಿ ಜೋಡಿಸಿರುವ ಎರಡು ವಿದ್ಯುತ್ ಕೋಶಗಳ ಚಿಹ್ನೆಯ ಚಿತ್ರವನ್ನ ಬರೆಯಿರಿ. ಈಗ ಮೇನ್ ಕ್ವಶನ್ ಥರ್ಡ್, ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿರಿ. ಎರಡು ಅಂಕದ ಎರಡು ಪ್ರಶ್ನೆಗಳು, ಒಟ್ಟು ನಾಲ್ಕು ಅಂಕಗಳು. ಆರನೇ ಪ್ರಶ್ನೆ, ಬೇರೆ ಬೇರೆ ದೂರದಲ್ಲಿರುವ ವಸ್ತುಗಳನ್ನು ನೋಡಲು ನಮ್ಮ ಕಣ್ಣು ಹೇಗೆ ಹೊಂದಾಣಿಕೆ ಮಾಡಿಕೊಳ್ಳುತ್ತದೆ? ಅಥವಾ ಕ್ವಶನ್ ಇದೆ ಇಲ್ಲಿ, ನಕ್ಷತ್ರಗಳು ಮಿನುಗಿದಂತೆ ಕಾಣಿಸುತ್ತವೆ ಏಕೆ? ಸೆವೆಂತ್ ಕ್ವಶನ್, ಸೊಲೆನಾಯ್ಡ್ ಎಂದರೇನು? ಇದನ್ನು ಒಂದು ವಿದ್ಯುತ್ ಕಾಂತವನ್ನಾಗಿ ಹೇಗೆ ಪರಿವರ್ತಿಸಬಹುದು ಅಂತ. ಇನ್ನ ಪ್ರಮುಖವಾಗಿರ್ತಕ್ಕಂಥ ಮೇನ್ ಫೋರ್ತ್ ಕ್ವಶನ್, ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿರಿ. ಮೂರು ಅಂಕದ ಮೂರು ಪ್ರಶ್ನೆಗಳು, ಒಟ್ಟು ಒಂಬತ್ತು ಅಂಕಗಳು. ಎಂಟನೇ ಪ್ರಶ್ನೆ, ಬಿಳಿಯ ಬಣ್ಣದ ರೋಹಿತದ ಪುನರ್ ಸಂಯೋಜನೆಯನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ. ಓಮ್ನ ನಿಯಮವನ್ನು ನಿರೂಪಿಸಿ. ಒಂದು ವಿದ್ಯುತ್ ಮಂಡಲದಲ್ಲಿ ಅಮ್ಮೀಟರ್ ಮತ್ತು ವೋಲ್ಟ್ ಮೀಟರ್ಗಳನ್ನು ಹೇಗೆ ಸಂಪರ್ಕಿಸಿರುತ್ತಾರೆ? ಈ ಉಪಕರಣಗಳನ್ನು ವಿದ್ಯುತ್ ಮಂಡಲದಲ್ಲಿ ಏಕೆ ಜೋಡಿಸಬೇಕು? ಇಲ್ಲ ಅಥವಾ ಕ್ವಶನ್ ಇದೆ. ಜೋಲನ ಉಷ್ಣೋತ್ಪಾದನಾ ನಿಯಮವನ್ನು ನಿರೂಪಿಸಿ. ಮಂಡಲದಲ್ಲಿ ಫ್ಯೂಸ್ ಅನ್ನು ಹೇಗೆ ಜೋಡಿಸಬೇಕು? ಮಂಡಲದಲ್ಲಿ ಫ್ಯೂಸ್ ಹೇಗೆ ಕಾರ್ಯನಿರ್ವಹಿಸುತ್ತದೆ ಅಂತ ಉತ್ತರವನ್ನು ಬರೀಬೇಕು. ಹತ್ತನೇ ಕ್ವಶನ್, ದಿಕ್ಸೂಚಿಯನ್ನು ಉಪಯೋಗಿಸಿಕೊಂಡು ಒಂದು ದಂಡಕಾಂತದ ಸುತ್ತಲೂ ನೀವು ಹೇಗೆ ಕಾಂತೀಯ ಬಲರೇಖೆಗಳನ್ನು ಗುರುತಿಸುವಿರಿ? ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ ಏಕೆ? ಅಥವಾ ಕ್ವಶನ್ ಇದೆ. ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ಮತ್ತು ಹ್ರಸ್ವ ಮಂಡಲ ಉಂಟಾಗಲು ಕಾರಣಗಳೇನು? ಗೃಹ ವಿದ್ಯುತ್ ಮಂಡಲಗಳಲ್ಲಿ ಭೂ ಸಂಪರ್ಕ ತಂತಿಯ ಕಾರ್ಯವೇನು ಅಂತ. ಫಿಫ್ತ್ ಕ್ವಶನ್, ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿರಿ. ಒಂದು ಪ್ರಶ್ನೆ ನಾಲ್ಕು ಅಂಕಗಳು, ಒಟ್ಟು ನಾಲ್ಕು ಅಂಕ. ಹನ್ನೊಂದನೇ ಪ್ರಶ್ನೆಯಲ್ಲಿ ಏದು ಉದ್ದ ಎಲ್ ಮತ್ತು ಅಡ್ಡ ಕೊಯ್ತದ ವಿಸ್ತೀರ್ಣ ಎ ಯನ್ನು ಹೊಂದಿರುವ ವಾಹಕ ತಂತಿಯ ರೋಧವು ನಾಲ್ಕು ಓಮ್ ಆಗಿದೆ. ಅದೇ ರೀತಿ ಇನ್ನೊಂದು ವಾಹಕ ತಂತಿಯ ಉದ್ದ ಎಲ್ ಬೈ ಟು ಮತ್ತು ಅದರ ಅಡ್ಡ ಕೊಯ್ತದ ವಿಸ್ತೀರ್ಣ ಟೂ ಎ ಆದಾಗ ಅದರ ರೋಧವನ್ನು ಕಂಡುಹಿಡಿಯಿರಿ. ಇನ್ನೊಂದು ಬಿ ಕ್ವಶನ್ ಇದೆ. ಇದರಲ್ಲಿ ಒಂದು ವಿದ್ಯುತ್ ಮಂಡಲದಲ್ಲಿ ರೋಧಕಗಳಾದ R one, R two, R ತ್ರೀಗಳು ಕ್ರಮವಾಗಿ ಐದು ಓಮ್, ಹತ್ತು ಓಮ್ ಮತ್ತು ಮೂವತ್ತು ಓಮ್ ಬೆಲೆಗಳನ್ನು ಹೊಂದಿವೆ. ಇವುಗಳನ್ನು ಹನ್ನೆರಡು ವ್ಯಾಟ್ ಹನ್ನೆರಡು ವೋಲ್ಟೇಜ್ ವಿಭವಾಂತರವಿರುವ ಒಂದು ಶುಷ್ಕ ಕೋಶಕ್ಕೆ ಸಮಾಂತರವಾಗಿ ಜೋಡಿಸಿದಾಗ ಮಂಡಲದಲ್ಲಿನ ಒಟ್ಟು ರೋಧವನ್ನ ಲೆಕ್ಕಾಚಾರವನ್ನು ಮಾಡಿ. ಸಿಕ್ಸ್ತ್ ಕ್ವಶನ್, ಫೈವ್ ಮಾರ್ಕ್ಸಿನ ಕ್ವಶನ್ ಇದೆ. ಒಂದೇ ಒಂದು ಕ್ವಶನ್, ಒಟ್ಟು ಅಂಕ ಐದು. ಹನ್ನೆರಡನೇ ಕ್ವಶನ್, ಬೆಳಕಿನ ವಕ್ರೀಭವನ ಎಂದರೇನು? ವಜ್ರದ ವಕ್ರೀಭವನ ಸೂಚ್ಯಾಂಕವು ಟೂ ಪಾಯಿಂಟ್ ಫೋರ್ ಟೂ ಇದೆ. ಈ ಹೇಳಿಕೆಯ ಅರ್ಥ ಏನು ಅಂತ. ನಿಮ್ನ ದರ್ಪಣದ ಉಪಯೋಗಗಳೇನು? ದರ್ಪಣದ ಸೂತ್ರವನ್ನ ಬರೆಯಿರಿ. ಇದು ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವಂತದ್ದು. ಪಾರ್ಟ್ ಬಿ ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆಗಳನ್ನು ನೋಡೋಣ. ಪ್ರಮುಖವಾಗಿರ್ತಕ್ಕಂಥ ಮೇನ್ ಸೆವೆಂತ್ ಕ್ವಶನ್, ಇಲ್ಲಿ ಮೂರು ಅಬ್ಜೆಕ್ಟಿವ್ ಟೈಪ್ಗಳಿವೆ, ಪ್ರತಿಯೊಂದಕ್ಕೂ ಒಂದೊಂದು ಅಂಕ ಅಂದ್ರೆ ಮೂರು ಅಂಕಗಳು. ಥರ್ಟೀನ್ ಕ್ವಶನ್, ತಾಮ್ರ ಮತ್ತು ಸತುವಿನಿಂದ ಮಾಡಲ್ಪಟ್ಟಿರುವ ಒಂದು ಮಿಶ್ರಲೋಹ ಬೆಸುಗೆ ಲೋಹ, ಕಂಚು, ಹಿತ್ತಾಳೆ, ಕಲೆರಹಿತ ಉಕ್ಕು ಅಂತ. ನೆಕ್ಸ್ಟ್ ಹದಿನಾಲ್ಕನೇ ಕ್ವಶನ್, ಕೆಳಗಿನವುಗಳಲ್ಲಿ ಪರಸ್ಪರ ವರ್ತಿಸಿ ಅಯಾನುಗಳನ್ನ ವಿನಿಮಯ ಮಾಡಿಕೊಳ್ಳುವ ಮತ್ತು ಒಂದು ಪ್ರಕ್ಷೇಪವನ್ನು ಉಂಟು ಮಾಡುವ ಪ್ರತಿವರ್ತಕಗಳು. ಇದರಲ್ಲಿ ಅಲ್ಯೂಮಿನಿಯಂ ಆಕ್ಸೈಡ್ ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲ, ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಸಲ್ಫರಿಕ್ ಆಮ್ಲ, ಅಲ್ಯೂಮಿನಿಯಂ ಆಕ್ಸೈಡ್ ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲ, ಬೇರಿಯಂ ಕ್ಲೋರೈಡ್ ಮತ್ತು ಸೋಡಿಯಂ ಸಲ್ಫೇಟ್ ಅನ್ನುವಂಥ ಉತ್ತರಗಳು. ಸೂಕ್ತ ಉತ್ತರವನ್ನು ಆಯ್ಕೆ ಮಾಡಿ ಕ್ರಮಾಕ್ಷರದೊಂದಿಗೆ ಬರೆಯತಕ್ಕಂಥದ್ದು. ಫಿಫ್ಟೀನ್ ಕ್ವಶನ್, ಸೋಡಿಯಂ ಬೈಕಾರ್ಬೊನೇಟ್ ದುರ್ಬಲ ಸಲ್ಫರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾದ ಅನಿಲ ಯಾವುದು ಅಂದ್ರೆ ಕಾರ್ಬನ್ ಡೈಆಕ್ಸೈಡ್, ನೈಟ್ರೋಜನ್, ಹೈಡ್ರೋಜನ್ ಮತ್ತು ನೈಟ್ರೋಜನ್ ಡೈಆಕ್ಸೈಡ್. ಇಲ್ಲಿ ಕೂಡ ನಾಲ್ಕು ಉತ್ತರಗಳಲ್ಲಿ ಸರಿ ಉತ್ತರವನ್ನು ಆಯ್ಕೆ ಮಾಡಿ ಬರೀತಕ್ಕಂಥದ್ದು. ಏಳ್ತ್ ಕ್ವಶನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲಿ ಕೂಡ ಮೂರು ಪ್ರಶ್ನೆಗಳು, ಒಂದೊಂದು ಅಂಕ ಅಂದ್ರೆ ಒಟ್ಟು ಮೂರು ಅಂಕಗಳು. ಸಿಕ್ಸ್ಟೀನ್ ಕ್ವಶನ್ ಅನ್ನು ನೋಡೋಣ. ಕಬ್ಬಿಣದ ವಸ್ತುಗಳ ನಶಿಸುವಿಕೆಯನ್ನು ತಡೆಗಟ್ಟುವ ಯಾವುದಾದ್ರೂ ಎರಡು ವಿಧಾನಗಳನ್ನು ತಿಳಿಸಿ.
ಹದಿನೇಳನೇ ಕ್ವಶನ್, ಒಂದು ಅನು ಅನುರೂಪ ಶ್ರೇಣಿಯಲ್ಲಿರುವ ಹೈಡ್ರೋಕಾರ್ಬನ್ ಗುಂಪಿನ ಮೊದಲ ಸದಸ್ಯನ ಅಣುಸೂತ್ರ ಸಿ ಟು ಎಚ್ ಫೋರ್, ಆದರೆ ಐದನೇ ಸದಸ್ಯನ ಅಣುಸೂತ್ರವನ್ನು ಕಂಡುಹಿಡಿಯಿರಿ. ಹದಿನೆಂಟನೇದು, ಕೈಗಾರಿಕೆಗಳಲ್ಲಿ ಥರ್ಮೈಟ್ ಪ್ರಕ್ರಿಯೆಯು ಹಲವಾರು ಅನ್ವಯಗಳನ್ನು ಹೊಂದಿದೆ ಏಕೆ? ನೈನ್ತ್ ಕ್ವಶನ್, ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿರಿ. ಮೂರು ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಎರಡು ಎರಡು ಅಂಕಗಳಂದ್ರೆ ಒಟ್ಟು ಆರು ಅಂಕಗಳು. ಹತ್ತೊಂಬತ್ತನೇ ಕೆಳಗಿನ ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸಿ. ಎರಡು ರಾಸಾಯನಿಕ ಸಮೀಕರಣಗಳನ್ನು ಕೊಟ್ಟಿದ್ದಾರೆ. ಈ ಸಮೀಕರಣವನ್ನ ಇಲ್ಲಿ ಎಫ್ ಇ ಟೂ ಇದೆ, ಇಲ್ಲಿ ಎಫ್ ಇ ಒನ್ ಇದೆ, ಇದರಲ್ಲಿ ಓ ತ್ರೀ ಇದೆ, ಇಲ್ಲಿ ಓ ಫೋರ್ ಇದೆ. ಈ ರೀತಿ ಸಮೀಕರಣವನ್ನ ಸರಿದೂಗಿಸುವಂತ ಕೆಲಸವನ್ನ ಮಾಡಬೇಕು ಎರಡು ಸಮೀಕರಣಗಳಿಗೆ. ಇಪ್ಪತ್ತನೇದು, ಅಲ್ಕೇನುಗಳು ಎಂದರೇನು? ಬೆಂಜಿನಿನ ಅಣುಸೂತ್ರ ಮತ್ತು ರಚನಾ ಸೂತ್ರವನ್ನು ಬರೆಯಿರಿ. ಇಪ್ಪತ್ತೊಂದನೇದು, ಅಯಾನಿಕ್ ಸಂಯುಕ್ತಗಳ ಗುಣಗಳನ್ನು ಬರೆಯಿರಿ ಅಥವಾ ಅದರ ಕಾರಣವನ್ನ ಕೊಡಿ. ಎರಡರಲ್ಲಿ ಒಂದು ಗುಣಗಳಾದರೂ ಬರೀಬೇಕು, ಅದಕ್ಕೆ ಕಾರಣಗಳಾದರೂ ಕೊಡಬೇಕು. ಅಂದ್ರೆ ಎರಡರಲ್ಲಿ ಒಂದು ಇಲ್ಲ ಅಥವಾ ಪ್ರಶ್ನೆ ಇರೋದ್ರಿಂದ ಅಯಾನಿಕ್ ಸಂಯುಕ್ತಗಳ ಗುಣಗಳಾದ್ರೂ ಬರೀರಿ, ಇಲ್ಲಿ ಕೆಟ್ಟಿರ್ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳಿಗೆ ಕಾರಣಗಳಾದರೂ ತಿಳಿಸಿ. ಅಲ್ಲಿ ಒಂದು ಪ್ರಶ್ನೆ ಇದೆ, ಇದರಲ್ಲಿ ಕಾರಣ ಕೊಡಿಯಲ್ಲಿ ಮತ್ತೆ ಎರಡಿವೆ. ಅಲ್ಯೂಮಿನಿಯಂ ಆಕ್ಸೈಡ್ ಅನ್ನು ಉಭಯವರ್ತಿ ಆಕ್ಸೈಡ್ ಎನ್ನುವರು, ಕಾರಣ ಕೊಡಿ. ಕ್ಯಾಲ್ಸಿಯಂ ನೀರಿನ ಮೇಲೆ ತೇಲುತ್ತದೆ, ಕಾರಣ ಕೊಡಿ ಅನ್ನುವಂಥದ್ದು. ಈಗ ಅದೇ ರೀತಿ ಟೆಂತ್ ಕ್ವಶನ್, ಮೇನ್ ಕ್ವಶನ್, ಈ ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ. ಮೂರು ಅಂಕದ ಮೂರು ಪ್ರಶ್ನೆಗಳು, ಒಟ್ಟು ಒಂಬತ್ತು ಅಂಕ. ಇಪ್ಪತ್ತೆರಡನೇದು, ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಸುವಿಕೆಯ ಮೂಲಕ ಹೈಡ್ರೋಜನ್ ಅನಿಲ ಪರೀಕ್ಷೆಯನ್ನು ತೋರಿಸಲು ಉಪಯೋಗಿಸುವ ಉಪಕರಣಗಳ ಜೋಡಣೆ ಚಿತ್ರವನ್ನು ಬರೆಯಿರಿ ಮತ್ತು ಸತುವಿನ ಚೂರುಗಳನ್ನು ಗುರುತಿಸಿ. Twenty third question, sodium bicarbonate, calcium oxychloride, calcium carbonate, sodium bicarbonate, calcium sulphate hemihydrate ವಸ್ತುಗಳಲ್ಲಿ ಇಲ್ಲಿ ಒಂದನೇದು, ಕುಡಿಯುವ ನೀರನ್ನು ಕ್ರಿಮಿ ಮುಕ್ತಗೊಳಿಸಲು ಬಳಸುವ ಸಂಯುಕ್ತ ವಸ್ತು ಯಾವುದು? ಅವುಗಳಲ್ಲಿ ಬೆಂಕಿ ಆರಿಸುವ ಸೋಡಾ ಆಸಿಡ್ ಉಪಕರಣಗಳಲ್ಲಿ ಬಳಸುವ ಸಂಯುಕ್ತ ವಸ್ತು ಯಾವುದು? ವೈದ್ಯರು ಮುರಿದ ಮೂಳೆಗಳನ್ನು ಸರಿಯಾದ ಸ್ಥಿತಿಯಲ್ಲಿರಿಸಿ ಆಧಾರ ಕೊಡಲು ಬಳಸುವ ಸಂಯುಕ್ತ ವಸ್ತು ಯಾವುದು ಅಂತಕ್ಕಂಥ ಉತ್ತರವನ್ನು ಬರೀತಕ್ಕಂಥದ್ದು. ಟ್ವೆಂಟಿ ಫೋರ್ತ್ ಕ್ವಶನ್, ಕಾಸುವಿಕೆ ಮತ್ತು ಹುರಿಯುವಿಕೆಗಳ ನಡುವಣ ವ್ಯತ್ಯಾಸಗಳನ್ನು ಬರೆಯಿರಿ. ಈ ಪ್ರಕ್ರಿಯೆಗಳಿಂದ ಶುದ್ಧ ರೂಪದ ಸತುಲೋಹವನ್ನು ಹೇಗೆ ಪಡೆಯಲಾಗುತ್ತದೆ? ಲೆವೆಂತ್ ಕ್ವಶನ್, ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿರಿ. ಒಂದು ಅಂಕದ ನಾಲ್ಕು ಪ್ರಶ್ನೆಗಳು, ಒಂದು ಪ್ರಶ್ನೆ ನಾಲ್ಕು ಅಂಕ, ಟೋಟಲ್ ನಾಲ್ಕು. ಟ್ವೆಂಟಿ ಫಿಫ್ತ್ ಕ್ವಶನ್, ಹೈಡ್ರೋಕಾರ್ಬನ್ಗಳಲ್ಲಿ ಆದೇಶನದ ಕ್ರಿಯೆಯನ್ನು ಒಂದು ಉದಾಹರಣೆಯೊಂದಿಗೆ ವಿವರಿಸಿ. ಬೀರು ಸಾಬೂನು ಸ್ವಚ್ಛಗೊಳಿಸುವ ಪ್ರಕ್ರಿಯೆಯನ್ನು ವಿವರಿಸಿ. ಅಥವಾ ಏದು ಕಾರ್ಬನ್ ಪರಮಾಣುಗಳು ಸಿ ಪ್ಲಸ್ ಮೈನಸ್ ಇದೆ ಇಲ್ಲಿ ಇದು ಪರಮಾಣು ಎನೈನ್ ಮತ್ತು ಸಿ ಪ್ಲಸ್ ಕ್ಯಾಟಯನ್ಗಳನ್ನು ಉಂಟು ಮಾಡುವುದಿಲ್ಲ ಏಕೆ? ಇದರಾಗೆ ಬಿ ಕ್ವಶನ್, ನೈಟ್ರೋಜನ್ ಅಣು ಮತ್ತು ಈಥೀನ್ ಅಣುಗಳ ಚುಕ್ಕಿ ರಚನೆಗಳನ್ನ ಬರೆಯಿರಿ. ಈಗ ಪಾರ್ಟ್ ಎ ಮತ್ತು ಪಾರ್ಟ್ ಬಿ ಮುಗಿದಿದೆ. ಪಾರ್ಟ್ ಸಿ ಗೆ ಸಂಬಂಧಪಟ್ಟಿರುವಂತೆ ಟ್ವೆಲ್ತ್ ಕ್ವಶನ್, ಇಲ್ಲಿ ಕೂಡ ಅಬ್ಜೆಕ್ಟಿವ್ ಟೈಪ್ ಎರಡು ಪ್ರಶ್ನೆಗಳಿವೆ, ಎರಡು ಅಂಕಗಳು. ಇಪ್ಪತ್ತಾರನೇ ಕ್ವಶನ್, ಸಣ್ಣ ಕರಳು, ವಿಲ್ಲೈ, ಶ್ವಾಸಕೋಶ, ಶ್ವಾಸನಳಿಕೆಗಳು, ಗಾಳಿಗೂಡುಗಳು, ನೆಫ್ರಾನ್ಗಳು, ವಪೆ ಅನ್ನುವಂಥ ಉತ್ತರ ಸೂಕ್ತ ಉತ್ತರವನ್ನು ಆಯ್ಕೆ ಮಾಡಿ ಬರೀತಕ್ಕಂಥದ್ದು. ಟ್ವೆಂಟಿ ಸೆವೆಂತ್, ಕೆಳಗಿನವುಗಳಲ್ಲಿ ಅನುವಂಶೀಯಗೊಳ್ಳದ ಒಂದು ಗುಣ: ಕಣ್ಣಿನ ಆಕಾರ, ಕೂದಲಿನ ಬಣ್ಣ, ರಕ್ತದ ಗುಂಪಿನ ವಿಧ, ಆಟವಾಡುವ ಕೌಶಲ್ಯಗಳು ಅಂತ. ಸೂಕ್ತ ಉತ್ತರವನ್ನು ಇಲ್ಲಿ ಕೂಡ ಆಯ್ಕೆ ಮಾಡಿ ಬರಿತಕ್ಕಂಥದ್ದು. ಥರ್ಟೀನ್ತ್ ಕ್ವಶನ್, ಮೂರು ಅಂಕ, ಮೂರು ಪ್ರಶ್ನೆ ಒಂದು ಅಂಕ ಅಂದ್ರೆ ಒಟ್ಟು ಮೂರು ಅಂಕ. ಬಾಷ್ಪ ವಿಸರ್ಜನೆ ಎಂದರೇನು? ಮುಟ್ಟಿದರೆ ಮುನಿ ಸಸ್ಯದ ಎಲೆಗಳನ್ನು ಬೆರಳಿನಿಂದ ಸ್ಪರ್ಶಿಸಿದಾಗ ಎಲೆಗಳ ಮಡಚುವಿಕೆಯ ಅನುವರ್ತನೆಯಿಲ್ಲ ಏಕೆ? ಥರ್ಟಿಯತ್ ಕ್ವಶನ್, ಕಾಯಜ ಸಂತಾನೋತ್ಪತ್ತಿಯ ಯಾವುದಾದ್ರೂ ಎರಡು ಅನುಕೂಲಗಳನ್ನು ತಿಳಿಸಿ. ಇಲ್ಲಿ ಮೂರು ಅಂಕದ ಎರಡು ಪ್ರಶ್ನೆಗಳು, ಒಟ್ಟು ಆರು ಅಂಕಗಳು. ಫೋರ್ಟೀನ್ತ್ ಕ್ವಶನ್, ಶಲಕಾಗ್ರದ ಮೇಲೆ ಪರಾಗದ ಮೊಳೆಯುವಿಕೆಯನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ ಮತ್ತು ಅಂಡಾಶಯ ಭಾಗವನ್ನು ಗುರುತಿಸಿ. ಮೂವತ್ತೆರಡನೇ ಕ್ವಶನ್, ಮಾನವನ ಮಿದುಳಿನಲ್ಲಿರುವ ಮೆಡುಲ್ಲಾ ಮತ್ತು ಅನುಮಸ್ತಿಷ್ಕದ ಕಾರ್ಯಗಳನ್ನು ಬರೆಯಿರಿ, ಕಾರಣ ಕೊಡಿ. ಥರ್ಟಿ ತ್ರೀ ಕ್ವಶನ್, ನೆಫ್ರಾನ್ಗಳನ್ನು ವಿಸರ್ಜನಾಂಗವಾದ ಕಾರ್ಯಾತ್ಮಕ ಘಟಕ ಎಂದು ಕರೆಯುತ್ತಾರೆ. ಸಣ್ಣ ಕರಳನ್ನು ಸಂಪೂರ್ಣ ಜೀರ್ಣಕ್ರಿಯೆಯ ಕೇಂದ್ರ ಎಂದು ಕರೆಯುತ್ತಾರೆ, ಕಾರಣವನ್ನು ತಿಳಿಸಿ. ಈಗ fifteenth question, three marks in three question ಅಂದ್ರೆ total nine. Thirty fourth question, ಎತ್ತರದ ಟಿಟಿ ಬಟಾಣಿ ಸಸ್ಯವನ್ನು ಕುಬ್ಜ ಟಿ ಸ್ಮಾಲ್ ಟಿಟಿ ಬಟಾಣಿ ಸಸ್ಯದೊಂದಿಗೆ ಸಂಕರಣಗೊಳಿಸಿದಾಗ ಎಫ್ ಒನ್ ಪೀಳಿಗೆಯಲ್ಲಿ ಪಡೆಯುವ ಸಸ್ಯಗಳ ವಿಧಗಳನ್ನು ಮತ್ತು ಎಫ್ ಟು ಪೀಳಿಗೆಯಲ್ಲಿ ಉಂಟಾಗುವ ಫಲಿತಾಂಶವನ್ನು ಚೆಕ್ಕರ್ ಬೋರ್ಡ್ನ ಸಹಾಯದಿಂದ ವ್ಯಕ್ತಪಡಿಸಿ ಮತ್ತು ಸಸ್ಯಗಳ ವಿಧಗಳ ಅನುಪಾತವನ್ನು ತಿಳಿಸಿ. ಅಥವಾ ಕ್ವಶನ್ ಇದೆ ಇಲ್ಲಿ. ದುಂಡನೆ ಹಸಿರು ಬಣ್ಣದ ಬೀಜಗಳನ್ನು ಉತ್ಪಾದಿಸುವ ಬಟಾಣಿ ಸಸ್ಯಗಳನ್ನು ಆರ್ ಆರ್ ವೈ ವೈ, ಸುಕ್ಕಾದ ಹಳದಿ ಬಣ್ಣದ ಬೀಜಗಳನ್ನು ಉತ್ಪಾದಿಸುವ ಬಟಾಣಿ ಸಸ್ಯದೊಂದಿಗೆ small R R capital Y Y ಸಂಕರಣಗೊಳಿಸಿದೆ. F two ಪೀಳಿಗೆಯ ಫಲಿತಾಂಶವನ್ನು ಚೆಕ್ಕರ್ ಬೋರ್ಡ್ನ ಸಹಾಯದಿಂದ ವ್ಯಕ್ತಪಡಿಸಿ ಮತ್ತು ಸಸ್ಯಗಳ ವಿಧಗಳನ್ನು ವಿಧಗಳ ಅನುಪಾತಗಳನ್ನು ತಿಳಿಸಿ ಅನ್ನುವಂಥದ್ದು. ನೆಕ್ಸ್ಟ್ ಕ್ವಶನ್ ಅನ್ನು ನೋಡೋಣ. ಥರ್ಟಿ ಫಿಫ್ತ್ ಕ್ವಶನ್, ಇದು ಥರ್ಟಿ ಫಿಫ್ತ್ ಕ್ವಶನ್ ಅನ್ನ ನಾವು ಮಾನವನ ಹೃದಯದ ನೀಳಛೇದ ನೋಟವನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ, ಕೆಳಗಿನ ಭಾಗಗಳನ್ನು ಗುರುತಿಸಿ. ಮಹಾ ಅಪಧಮನಿ ಮತ್ತು ಪುಪ್ಪುಸಕ ಅಭಿಧಮನಿ ಅನ್ನುವಂಥದ್ದು. ಥರ್ಟಿ ಸಿಕ್ಸ್ ಕ್ವಶನ್, ಪೋಷಣ ಸ್ತರಗಳು ಎಂದರೇನು? ಪರಿಸರ ವ್ಯವಸ್ಥೆಯಲ್ಲಿ ಶಕ್ತಿಯ ಹರಿವು ಯಾವಾಗಲೂ ಏಕಮುಖವಾಗಿರುತ್ತದೆ ಏಕೆ? ವಿವರಣೆಯನ್ನು ನೀಡಿ. ಅಥವಾ ಓಝೋನ್ ಎಂದರೇನು? ಓಝೋನ್ ಪದರದ ಕಾರ್ಯವೇನು? ಓಝೋನ್ ಪದರ ಕುಸಿತಕ್ಕೆ ಕಾರಣಗಳೇನು ಅನ್ನುವಂಥ ಪ್ರಶ್ನೆ. ಇನ್ನ ಥರ್ಟಿ ಸಿಕ್ಸ್ಟೀನ್ತ್ ಕ್ವಶನ್, ಇಲ್ಲಿ ನಾಲ್ಕು ಅಂಕದ ಎರಡು ಪ್ರಶ್ನೆಗಳಿದ್ದು ಒಟ್ಟು ಎಂಟು ಅಂಕಗಳು, ಎರಡು ಪ್ರಶ್ನೆಗಳಿವೆ. Thirty seventh and thirty eight. ಪರಾವರ್ತಿತ ಚಾಪ ಎಂದರೇನು? ಪ್ರಕಾಶಮಾನವಾದ ಬೆಳಕು ನಮ್ಮ ಕಣ್ಣಿನ ಮೇಲೆ ಬಿದ್ದಾಗ ಈ ರಚನೆಯಲ್ಲಿರು ಜರುಗುವ ಘಟನೆಗಳನ್ನು ಕ್ರಮವಾಗಿ ಬರೆಯಿರಿ. Thirty eight question, last question, ಜರಾಯುವಿನ ರಚನೆ ಮತ್ತು ಕಾರ್ಯವನ್ನು ವಿವರಿಸಿ. ಪ್ರೋಟೆಸ್ಟ್ ಗ್ರಂಥಿ ಮತ್ತು ಟೆಸ್ಟೋಸ್ಟಿರಾನ್ ಟೆಸ್ಟೋಸ್ಟಿರಾನ್ ಹಾರ್ಮೋನಿನ ಕಾರ್ಯಗಳೇನು ಅನ್ನುವಂಥದ್ದು. ಒಟ್ಟು ಥರ್ಟಿ ಏಟ್ ಕ್ವಶನ್ಗಳು. ಇದು ಪಾರ್ಟ್ ಒನ್, ಪಾರ್ಟ್ ಟು ಮತ್ತು ಪಾರ್ಟ್ ತ್ರೀ ಅಲ್ಲಿ ಬರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆ ಎರಡರ ಸಂಪೂರ್ಣ ಪ್ರಶ್ನೆ ಪತ್ರಿಕೆಯನ್ನ ವಿವರಣೆಯನ್ನು ನೀಡಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.